ಮನುಷ್ಯ ಹುಟ್ಟಿನಿಂದ ಸಾಯುವ ತನಕ ಹಣದ ಅವಶ್ಯಕತೆ ಇದೆ. ಮನುಷ್ಯ ಹುಟ್ಟಿದ ತಕ್ಷಣ ಹಣ ಬೇಕಾಗುತ್ತೆ, ಮತ್ತೆ ಸತ್ತ ಮೇಲೂ ಸಹ ಹಣದ ಅವಶ್ಯಕತೆ ಇದೆ. ಸೊ ಸ್ನೇಹಿತರೆ, ಇವತ್ತು ಹಣವನ್ನು ಉಳಿಸುವಂತಹ ಕೆಲವೊಂದಷ್ಟು ಟಿಪ್ಸ್ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಈ ವಿಡಿಯೋವನ್ನು ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಪ್ರೆಸ್ ಮಾಡಿ. ಬನ್ನಿ ಆಗಿದ್ರೆ ಇವತ್ತಿನ ಒಂದು ವಿಡಿಯೋವನ್ನು ಶುರು ಮಾಡೋಣ. ಸ್ನೇಹಿತರೆ, ಪ್ರತಿಯೊಬ್ಬರ ಜೀವನದಲ್ಲೂ ಹಣದ ಅವಶ್ಯಕತೆ ಪ್ರತಿಯೊಬ್ಬರಿಗೂ ಸಹ ಬೇಕೇ ಬೇಕು. ಪ್ರತಿನಿತ್ಯದ ಒಂದು ಹೋರಾಟವನ್ನ ನಾವು ಹಣಕ್ಕೋಸ್ಕರನೇ ಸಾಕಷ್ಟು ಜನ ನಾವು ಮಾಡ್ತಾ ಇದ್ವಿ. ಸೊ ಹಣದ ಒಂದು ಪ್ರಾಮುಖ್ಯತೆ ಮತ್ತೆ ಹಣ ಏನಕ್ಕೆ ಬೇಕು, ಅದರ ಜೊತೆಗೆ ಹಣವನ್ನು ಉಳಿಸುವಂತಹ ಒಂದು ಕೆಲವೊಂದಷ್ಟು ಮಾರ್ಗೋಪಾಯಗಳನ್ನ ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ ಬನ್ನಿ. ಸೊ ಸ್ನೇಹಿತರೆ, ಹಣವನ್ನು ಹೂಡಿಕೆ ಮಾಡಲು ಯಾವುದು ಸೂಕ್ತ ಅನ್ನೋದನ್ನ ನಾವು ಮೊದಲಿಗೆ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಯಾಕೆಂದ್ರೆ ಹಣವನ್ನ ನಾವು ಎಲ್ಲಿ ಆ ಒಂದು ಹೂಡಿಕೆಯನ್ನ ಮಾಡಿದ್ರೆ, ಒಂದು ಮ್ಯೂಚುವಲ್ ಫಂಡ್ಸ್ ಆಗಿರ್ಬೋದು, ಶೇರ್ ಮಾರ್ಕೆಟ್ಸ್ ಆಗಿರ್ಬೋದು, ಸೊ ಯಾವುದ್ರಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಗೋಲ್ಡ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಬೇಕಾ ಅಥವಾ ಬೇಡವಾ, ಯಾವುದ್ರ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಯಾವುದ್ರ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಕಷ್ಟದ ಸಮಯದಲ್ಲಿ ನಮಗೆ ಅದು ನೆರವಾಗುತ್ತೆ, ಅದನ್ನ ನಾವು ಇಲ್ಲಿ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಯಾಕೆಂದ್ರೆ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥದ್ದು ಒಂದು ಬಾರಿ ಅಲ್ಲ ಹತ್ತು ಬಾರಿ ಯೋಚನೆ ಮಾಡಿ ನಾವು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ. ಯಾವುದೇ ಒಂದು ವಸ್ತುವನ್ನು ಪರ್ಚೇಸ್ ಮಾಡಬೇಕಾದ್ರೂ ಅಷ್ಟೇ ಅವುಗಳ ಒಂದು ಹಿನ್ನೆಲೆನ ನಾವು ತಿಳ್ಕೊಬೇಕಾಗುತ್ತೆ. ಅದಕ್ಕೂ ಮುಂಚೆ ನಮ್ಮ ಆದಾಯ ಎಷ್ಟಿದೆ, ಖರ್ಚು ನಾವು ಎಷ್ಟು ಮಾಡ್ತಾ ಇದೀವಿ ಅನ್ನೋದು ನಾವು ಇಲ್ಲಿ ತಿಳ್ಕೊಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಬಂದು ಖರ್ಚನ್ನ ನಾವು ಕಡಿಮೆ ಮಾಡಬೇಕಾಗುತ್ತೆ. ಪ್ರತಿಯೊಬ್ಬರದ್ದು ಒಂದು ಮೇಜರ್ ಪ್ರಾಬ್ಲಮ್ ಏನಂದ್ರೆ ಅಗತ್ಯಕ್ಕಿಂತ ಹೆಚ್ಚಿನದಾಗಿ ಒಂದು ಖರ್ಚನ್ನ ಮಾಡ್ತಕ್ಕಂಥದ್ದು. ನಮ್ಮ ಸಂಪಾದನೆ ಎಷ್ಟಿದೆಯೋ ಅದರ ಒಂದು ಇತಿಮಿತಿಯಲ್ಲಿ ನಾವು ಖರ್ಚನ್ನ ಮಾಡೋದನ್ನ ಬಿಟ್ಟು ನಮ್ಮ ಸಂಪಾದನೆಗಿಂತ ಜಾಸ್ತಿಯಾಗಿ ನಾವು ಖರ್ಚನ್ನ ಮಾಡ್ತಾ ಇದ್ದೀವಿ. ಇದು ಇವತ್ತು ಮಧ್ಯಮ ವರ್ಗದ ಕುಟುಂಬಗಳಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇರ್ತಕ್ಕಂಥ ಒಂದು ದೊಡ್ಡ ಬಹುದೊಡ್ಡ ಸಮಸ್ಯೆ ಅಂತ ಹೇಳಬಹುದು. ಸೊ ಸ್ನೇಹಿತರೆ, ಖರ್ಚನ್ನ ನಾವು ಆದಷ್ಟು ಕಡಿಮೆ ಮಾಡೋದ್ರಲ್ಲಿ ನಮ್ಮ ಬದುಕು ಸುಂದರವಾಗಿರುತ್ತೆ ಅಂತಲೇ ಹೇಳ್ಬೋದು. ಬೆಸ್ಟ್ ಎಕ್ಸಾಂಪಲ್ ಸಾಕಷ್ಟು ಜನರಿದ್ದಾರೆ. ನಾವು ಎಷ್ಟು ಖರ್ಚು ಮಾಡ್ತೀವೋ ಅದು ನಮ್ಮ ಜೀವನದ ಒಂದು ಸರಿಯಾದ ದಿಕ್ಕಿನಲ್ಲಿ ಹೋಗ್ತಾ ಇದೆಯಾ ಇಲ್ಲ ಅನ್ನೋದನ್ನ ನಿರ್ಧರಿಸುತ್ತೆ. ಒಂದ್ಸಲ ನೀವು ಚೆಕ್ ಮಾಡಿ ಬೇಕಾದ್ರೆ ನೀವು ಸಂಪಾದನೆ ಮಾಡ್ತಕ್ಕಂಥ ಹಣವನ್ನ ಅದರಲ್ಲಿ ನಾವು ಎಷ್ಟು ಖರ್ಚು ಮಾಡ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ನೆಕ್ಸ್ಟ್ ನಾವು ನೋಡೋದಾದ್ರೆ ಫ್ಯೂಚರ್ ಪ್ಲಾನಿಂಗ್ ನಾವು ಮಾಡಬೇಕಾಗುತ್ತೆ. ಇದರಲ್ಲಿ ಒಂದು ಇನ್ಸೂರೆನ್ಸ್ ಮಾಡಿಸಿರ್ತಕ್ಕಂಥದ್ದು ಆಗಿರ್ಬೋದು. ಫ್ಯೂಚರ್ ಅಂದ್ರೆ ಭವಿಷ್ಯದಲ್ಲಿ ನಮಗೆ ಒಂದು ಕಷ್ಟದ ಸಮಯದಲ್ಲಿ ಹಣದ ಅವಶ್ಯಕತೆ ಬೇಕಾಗಬಹುದು, ಅನಾರೋಗ್ಯನೋ ಅಥವಾ ಇನ್ನೇನಾದ್ರೂ ಸಮಸ್ಯೆಗಳು ಬರಬಹುದು. ಅಂತಹ ಸಮಯ ಸಂದರ್ಭದಲ್ಲಿ ಹಣದ ಅವಶ್ಯಕತೆ ಬರುತ್ತೆ. ಸೊ ಆ ಟೈಮಲ್ಲಿ ಏನ್ ಮಾಡಬೇಕು, ಇದ್ರ ಹಿಂದೆನೆ ನಾವು ಪ್ಲಾನಿಂಗ್ಸ್ನ ಮಾಡ್ಕೊಂಡಿರ್ಬೇಕಾಗುತ್ತೆ. ಇನ್ಶೂರೆನ್ಸ್ ಮಾಡಿಸುವುದಾಗಿರ್ಬೋದು. ಇನ್ಶೂರೆನ್ಸ್ ಯಾಕೆ ಮಾಡಿಸ್ಬೇಕು, ಕೆಲವೊಂದಿಷ್ಟು ಸಮಯದಲ್ಲಿ ಅದರ ಒಂದು ಅವಶ್ಯಕತೆ ಸಹ ಬೀಳುತ್ತೆ. ಸೊ ಇನ್ಶೂರೆನ್ಸ್ ನಾವು ಅಗತ್ಯ ಇದ್ರೆ ಆ ಅಗತ್ಯ ಇರ್ತಕ್ಕಂಥವ್ರು ಮಾಡಿಸಬಹುದು, ಮಾಡಿಸಿ ಸಕ್ಸಸ್ ಆಗಿರ್ತಕ್ಕಂಥವ್ರು ಇದ್ದಾರೆ. ಕಷ್ಟದ ಸಮಯದಲ್ಲಿ ಅದರ ಅವಶ್ಯಕತೆಯನ್ನು ಸಹ ನಮಗೆ ಬರಬಹುದು. ಇನ್ನು ನೆಕ್ಸ್ಟ್ ಪಾಯಿಂಟ್ ನಾವು ನೋಡೋದಾದ್ರೆ, ನಾವು ಸಂಪಾದನೆ ಮಾಡಿರ್ತಕ್ಕಂಥ ಹಣದಲ್ಲಿ ಅಂದ್ರೆ ಶೇಕಡ ಅರವತ್ತರಷ್ಟು ಖರ್ಚು ಮಾಡಿದ್ರೆ ಇನ್ನು ಉಳಿಕೆ ಇರ್ತಕ್ಕಂಥ ಒಂದು ನಲವತ್ತರಷ್ಟು ಹಣವನ್ನು ನಾವು ಶೇಖರಣೆ ಮಾಡಬೇಕಾಗುತ್ತೆ, ಅಂದ್ರೆ ಕೂಡಿಡಬೇಕಾಗುತ್ತೆ, ಸೇವಿಂಗ್ಸ್ ಮಾಡಬೇಕಾಗುತ್ತೆ. ಫ್ಯೂಚರಲ್ಲಿ ಇನ್ನಷ್ಟು ಖರ್ಚುಗಳು ಜಾಸ್ತಿ ಆಗ್ತಾ ಹೋಗುತ್ತವೆ. ಸೊ ಇವತ್ತು ನಿಮಗೆ ಗೊತ್ತಿರಬಹುದು, ನಾವು ಎಷ್ಟು ಸಂಪಾದನೆ ಮಾಡ್ತಾ ಇದೀವೋ ಸಾಲ ಅದಕ್ಕಿಂತ ಡಬಲ್ ಆಗ್ತಾ ಇದೆ. ಯಾಕೆ ಆಗ್ತಾ ಇದೆ ಅಂದ್ರೆ ಖರ್ಚಿನ ಬಾಬತು ಜಾಸ್ತಿ ಆಗ್ತಾ ಇದೆ. ಖರ್ಚು ನಾವು ಯಥೇಚ್ಛವಾಗಿ ಖರ್ಚು ಮಾಡ್ತಾ ಇದ್ದೀವಿ, ಸಂಪಾದನೆ ನಮಗೆ ಕಡಿಮೆ ಆಗ್ತಾ ಇದೆ. ಅದನ್ನ ನಾವು ಗಮನದಲ್ಲಿಟ್ಕೋಬೇಕಾಗುತ್ತೆ. ಒಂದು ರೂಪಾಯಿ ಖರ್ಚು ಮಾಡಿದ್ರು ಅದಕ್ಕೆ ಬೆಲೆ ಇದೆ, ಒಂದು ರೂಪಾಯಿಗೂ ಬೆಲೆ ಇದೆ, ನೀವು ಅರ್ಥ ಮಾಡ್ಕೊಳ್ಬೇಕು. ಒಂದು ರೂಪಾಯಿ ಖರ್ಚು ಮಾಡಿದ್ರು ಅದಕ್ಕೆ ಬೆಲೆ ಅನ್ನೋದು ಇದ್ದೇ ಇರುತ್ತೆ. ಸೊ ನಾನು ಹೇಳಿದ್ನಲ್ಲ, ನೂರು ರೂಪಾಯಲ್ಲಿ ನೀವು ಅರವತ್ತು ಪರ್ಸೆಂಟ್ ಮಾತ್ರ ನೀವು ಖರ್ಚಿಗೆ ಸಂಬಂಧಪಟ್ಟಂತೆ ನೀವು ಆ ಒಂದು ಫಾಲೋ ಅಪ್ನ ಸ್ಟೆಪ್ಸ್ನ ಫಾಲೋ ಅಪ್ ಮಾಡಬೇಕಾಗುತ್ತೆ. ಇನ್ನು ಉಳಿಕೆ ನಲವತ್ತು ಪರ್ಸೆಂಟು ಭವಿಷ್ಯದಲ್ಲಿ ಅಥವಾ ಇನ್ನೇನಕ್ಕಾದರೂ ನೀವು ಆ ಒಂದು ಸೇವಿಂಗ್ಸ್ನ ಮಾಡ್ಕೊಳ್ಬೇಕಾಗುತ್ತೆ. ಒಂದು ಫ್ಯಾಮಿಲಿಗಾಗಿರ್ಬೋದು, ಒಂದು ಫೈನಾನ್ಷಿಯಲಿ ನೀವು ಸೇವಿಂಗ್ಸ್ನ ಮಾಡ್ಕೊಳ್ಬೇಕಾಗುತ್ತೆ. ಇದರಿಂದ ನಿಮಗೆ ಒಂದು ಫ್ಯೂಚರಲ್ಲಿ ಬಹಳ ಉಪಯೋಗ ಮತ್ತು ಉಪಯುಕ್ತವಾಗಿರುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ. ಇನ್ನು ನೆಕ್ಸ್ಟು ಇನ್ನು ನೆಕ್ಸ್ಟು ನಲವತ್ತು ಪರ್ಸೆಂಟ್ ಅಷ್ಟು ನಾವು ಉಳಿತಾಯ ಮಾಡಲೇಬೇಕಾಗುತ್ತೆ. ಇವತ್ತು ಮಧ್ಯಮ ವರ್ಗದ ಮತ್ತು ಬಡ ಕುಟುಂಬಗಳಲ್ಲಿ ಸಾಕಷ್ಟು ಕಂಡು ಬರ್ತಾ ಇರ್ತಕ್ಕಂಥ ಒಂದು ಮೇಜರ್ ಸಮಸ್ಯೆ, ನಾವು ಎಷ್ಟು ಸಂಪಾದನೆ ಮಾಡ್ತೀವೋ ಅದಕ್ಕಿಂತ ಖರ್ಚನ್ನು ನಾವು ಜಾಸ್ತಿ ಮಾಡ್ತಾ ಇದ್ದೀವಿ. ನಲವತ್ತು ಪರ್ಸೆಂಟ್ ಉಳಿಸುವುದು ಬಹಳ ಕಷ್ಟ ಆಗ್ಬಿಟ್ಟಿದೆ. ಯಾಕೆಂದ್ರೆ ಇವತ್ತು ನೋಡ್ಬೋದು, ದಿನನಿತ್ಯದ ಒಂದು ವಸ್ತುಗಳ ಬೆಲೆ ಏರಿಕೆ ಆಗ್ತಾ ಇರ್ತದೆ, ಪ್ರತಿನಿತ್ಯ ಏರಿಕೆ ಆಗ್ತಾನೆ ಇದೆ, ಆದ್ರೆ ನಮ್ಮ ಸಂಪಾದನೆ ಮಾತ್ರ ಕಡಿಮೆ ಆಗ್ತಾ ಇದೆ. ಸೊ ಇದರಿಂದ ಏನಾಗ್ತಾ ಇದೆ ಅಂದ್ರೆ ನಮ್ಮ ಖರ್ಚುಗಳು ಜಾಸ್ತಿ ಹೋಗ್ತಾ ಇದೆ. ಪ್ಲಾನಿಂಗ್ಸ್ ಇಲ್ಲ ಯಾರಿಗೂ, ನಾವು ಏನು ಖರ್ಚು ಮಾಡ್ತಾ ಇದೀವಿ, ಎಷ್ಟು ಖರ್ಚು ಮಾಡ್ತಾ ಇದೀವಿ ಅನ್ನೋದು ಒಂದು ಪ್ಲಾನಿಂಗ್ಸ್ ನಾವು ಇಟ್ಕೋಬೇಕಾಗುತ್ತೆ. ಒಂದಷ್ಟು ಸರಳ ಒಂದು ಸೂತ್ರಗಳನ್ನು ನಾವು ಫಾಲೋ ಅಪ್ ಮಾಡಬೇಕಾಗುತ್ತೆ. ಒಂದು ಬೆಸ್ಟ್ ಸಿಂಪಲ್ ಲೈಫ್ನ ನಾವು ಫಾಲೋ ಅಪ್ ಮಾಡಬೇಕಾದ್ರೆ ಒಂದಷ್ಟು ಕೆಲವೊಂದಷ್ಟು ಟಿಪ್ಸ್ ಮತ್ತು ಕೆಲವೊಂದಷ್ಟು ಸೂತ್ರಗಳನ್ನು ನಾವು ಫಾಲೋ ಅಪ್ ಮಾಡಲೇಬೇಕಾಗುತ್ತೆ. ಇದರಿಂದ ಹಣದ ಒಂದು ತುರ್ತು ಅವಶ್ಯಕತೆ ಬಂದಾಗ ಹಣವನ್ನು ನಾವು ಸಹ ಅಲ್ಲಿ ಭದ್ರವಾಗಿ ಜೋಪಾನವಾಗಿ ಇಟ್ಕೊಳ್ಬಹುದು. ಇನ್ನು ನೆಕ್ಸ್ಟ್ ಪಾಯಿಂಟ್ ನಾವು ನೋಡೋದಾದ್ರೆ, ಬೇಕು ಬೇಡಗಳ ಒಂದು ಆಲೋಚನೆಯನ್ನು ನಾವು ಮಾಡಬೇಕಾಗುತ್ತೆ. ನಮ್ಮ ಹತ್ರ ಹಣ ಇರೋದಿಲ್ಲ, ಸೊ ನಮಗೆ ಒಂದು ಲಕ್ಸುರಿ ಲೈಫ್ ಬೇಕು ಅಂತ ನಾವು ಅಂದ್ಕೊಳ್ತೀವಿ. ಅಂದ್ಕೊಳ್ಳೋದು ತಪ್ಪಲ್ಲ, ಬಟ್ ಅಂದ್ಕೊಂಡಂತೆ ನಮ್ಮ ಒಂದು ಪರಿಸ್ಥಿತಿನೂ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ನಾವು ಯಾವ ಸ್ಟೇಜಲ್ಲಿ ಇದ್ದೀವಿ, ನಮ್ಮ ಪರಿಸ್ಥಿತಿ ಏನು, ನಮ್ಮ ಸಂಪಾದನೆ ಎಷ್ಟು, ಆದಾಯ ಖರ್ಚುಗಳನ್ನ ಒಂದು ಅವಲೋಕನವನ್ನು ನಾವು ಮಾಡ್ಕೊಳ್ಬೇಕಾಗುತ್ತೆ. ಯಾವುದು ಬೇಕು ಯಾವುದು ಬೇಡ ಅನ್ನೋದನ್ನ ನಾವು ತೀರ್ಮಾನ ಮಾಡ್ಕೊಳ್ಬೇಕಾಗುತ್ತೆ. ಕಣ್ಣಿಗೆ ಕಂಡಿದ್ದೆಲ್ಲ ಅಂದವಾಗಿ ಕಾಣುತ್ತೆ, ಬಟ್ ಅದನ್ನ ನಾವು ಪರ್ಚೇಸ್ ಮಾಡ್ಕೊಳ್ಬೇಕಾದ್ರೆ ನಮ್ಮ ಹತ್ರ ಹಣ ಅವಶ್ಯಕತೆ ಬೇಕಲ್ವಾ? ಸೊ ಸಾಲಕ್ಕೆ ನಾವು ಸಿಕ್ಕಾಕೊಳ್ಳೋದಕ್ಕಿಂತ ಸಾಲ ಮಾಡ್ದೇನೆ ಬೇಕು ಬೇಡಗಳ ಒಂದು ಆಲೋಚನೆಯನ್ನ ನಾವು ಮಾಡಬೇಕಾಗುತ್ತೆ. ಇದರಿಂದ ನಮ್ಮ ಖರ್ಚನ್ನು ಒಂದಷ್ಟು ಮಟ್ಟಿಗೆ ಇಳಿಸಬಹುದು. ಇದು ನೆಕ್ಸ್ಟ್ ಪಾಯಿಂಟ್ ನಾವು ನೋಡೋದಾದ್ರೆ, ಇನ್ನು ಅನಗತ್ಯವಾಗಿ ಖರ್ಚನ್ನ ಮಾಡುವಂಥದ್ದು ಬೇಡ. ಯಾವುದೇ ಕಾರಣಕ್ಕೂ ಅನಗತ್ಯವಾಗಿ ಖರ್ಚನ್ನ ಮಾಡ್ಲಿಕ್ಕೆ ಹೋಗಬೇಡಿ. ಫ್ಯೂಚರಲ್ಲಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಭವಿಷ್ಯದಲ್ಲಿ ನಿಮಗೆ ಹಣದ ಅವಶ್ಯಕತೆ ಸಾಕಷ್ಟು ಕಾಡುತ್ತೆ, ಸಾಕಷ್ಟು ಸಂದರ್ಭದಲ್ಲಿ ಕಾಡುತ್ತೆ. ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಸಂಬಂಧಪಟ್ಟಂತೆ ಪ್ರತಿಯೊಬ್ಬರಿಗೂ ಅಷ್ಟೇ, ಕೆಲವೊಂದು ಸಮಯ ಸಂದರ್ಭ ತುಂಬಾನೇ ಒದ್ದಾಡ್ಬಿಡ್ತಾರೆ ಹಣಕ್ಕೆ. ಸೊ ಅಂತ ಒಂದು ಪರಿಸ್ಥಿತಿಗಳು ಬಂದಾಗ ನಮ್ಮ ಜೊತೆ ನಿಲ್ತಕ್ಕಂಥದ್ದು ನಾವು ಕೂಡಿಟ್ಟಿರ್ತಕ್ಕಂಥ ಒಂದು ಹಣ ಆಗಿರ್ಬೋದು, ನಾವು ಕೂಡಿರ್ತಕ್ಕಂಥ ಒಂದು ಒಂದು ಮನಿ ಆಗಿರ್ಬೋದು. ಸೊ ಅದನ್ನ ನಾವು ಕಷ್ಟದ ಸಮಯದಲ್ಲಿ ಬಳಕೆ ಮಾಡ್ಕೊಳ್ಳೋದು ಒಂದು ಸೂಕ್ತ.
ಸಾಲದ ಸು ಶೂಲಕ್ಕೆ ನಾವು ಇಲ್ಲಿ ಸಿಲುಕಬಾರದು. ಬಹುಮುಖ್ಯವಾಗಿ ನಾವು ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಒಂದು ಮೇಜರ್ ಪಾಯಿಂಟ್ ಅಂತಲೇ ಹೇಳ್ಬೋದು ಇದನ್ನ. ಸಾಲಕ್ಕೆ ಯಾವತ್ತೂ ನಾವು ಒಳಗಾಗಬಾರ್ದು. ಸಾಲಕ್ಕೆ ಯಾವಾಗ ಒಳಗಾಗ್ತೀವೋ ನಮ್ಮ ಕಾನ್ಸಂಟ್ರೇಷನ್ ಏನಿದ್ರು ಸಾಲ ತೀರಿಸೋದ್ರ ಕಡೆನೇ ಇರ್ತದೆ. ಆದರೆ ಮುಂದೆ ನೆಕ್ಸ್ಟು ನಾವು ಫೈನಾನ್ಷಿಯಲ್ ಒಂದು ಪ್ರಾಫಿಟ್, ಯಾವ್ದು ಫೈನಾನ್ಷಿಯಲ್ ಪ್ರಾಫಿಟ್ ಆಗಿರ್ಬೋದು, ಹಣವನ್ನು ಹೂಡಿಕೆ ಮಾಡ್ತಕ್ಕಂಥದ್ದು, ಹಣವನ್ನು ಸೇವ್ ಮಾಡ್ತಕ್ಕಂಥದ್ದು, ಅದ್ರ ಬಗ್ಗೆ ಗಮನನೇ ಇರೋದಿಲ್ಲ. ಬಂದಿರತಕ್ಕಂಥ ಆದಾಯದಲ್ಲಿ ಕೆಲವೊಂದಷ್ಟು ಸಾಲಗಳನ್ನು ತೀರಿಸಲಿಕ್ಕೆ ನಾವು ಗಮನವನ್ನು ಕೊಡ್ತೀವಿ ವಿನಃ ಈ ಥರದ್ದೆಲ್ಲ ಆಲೋಚನೆ ಸಹ ನಮಗೆ ಬರೋದಿಲ್ಲ. ಆದಷ್ಟು ಸಾಲವನ್ನು ಕಡಿಮೆ ಮಾಡಿ, ಆದಷ್ಟು ಕಡಿಮೆ ಮಾಡಿ, ಎಷ್ಟರ ಮಟ್ಟಿಗೆ ಕಡಿಮೆ ಆಗುತ್ತೆ ಅಷ್ಟರ ಮಟ್ಟಿಗೆ ಸಾಲವನ್ನು ಕಡಿಮೆ ಮಾಡಿ. ಇವತ್ತು ಸಾಲ ಇಲ್ಲದೆ ಇರ್ತಕ್ಕಂಥವ್ರೆ ನಿಜವಾದ ಒಂದು ಸಾಧಕ ಅಂತಲೇ ಹೇಳ್ಬೋದು. ಇನ್ನು ಒಂದೊಂದು ರೂಪಾಯಿ, ಕೆಲವರಿಗೆ ಒಂದೊಂದು ರೂಪಾಯಿ ಬೆಲೆಯನ್ನು ಸಹ ಗೊತ್ತಿರೋದಿಲ್ಲ. ಒಂದು ರೂಪಾಯಿ ಬಿಡು ಅಷ್ಟೇ ಅನ್ನೋ ಒಂದು ಭಾವನೆ ಪ್ರತಿಯೊಬ್ಬರಲ್ಲೂ ಇರಲ್ಲ, ಕೆಲವರಲ್ಲಿ ಇರುತ್ತೆ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಹಂಡ್ರೆಡ್ ರುಪೀಸ್ಗೆ ಒಂದು ರೂಪಾಯಿ ಕಡಿಮೆ ಹಾಕಿದ್ರು ಅದು ಹಂಡ್ರೆಡ್ ಆಗಲ್ಲ, ನೈಂಟಿ ನೈನೇ ಆಗೋದು. ಸೊ ನಮ್ಮ ಜೀವನದಲ್ಲೂ ಅಷ್ಟೇ, ಒಂದೊಂದು ರೂಪಾಯಿಗೂ ಬೆಲೆ ಜಾಸ್ತಿ ಇದೆ. ಒಂದೊಂದು ರೂಪಾಯಿ ನಮ್ಮ ಕಷ್ಟ ಕಾಲಕ್ಕೆ ಬೇಕಾಗುತ್ತೆ. ಒಂದೊಂದು ರೂಪಾಯಿ ಕೂಡಿಟ್ಟಂತಹ ಒಂದೊಂದು ರೂಪಾಯಿ ಯಾವುದೋ ಒಂದು ಕಾಲಕ್ಕೆ, ಯಾವುದೋ ಒಂದು ತುರ್ತು ಸಂದರ್ಭದಲ್ಲಿ ಉಪಯೋಗ ಬರುತ್ತೆ. ಹಿಂದಿನ ಕಾಲದಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಸಣ್ಣ ಸಣ್ಣ ಹುಂಡಿಗಳಲ್ಲಿ ನಾವು ಹೂಡಿಕೆಯನ್ನ ಮಾಡ್ತಾ ಇದ್ವಿ, ಒಂದು ರೂಪಾಯಿ ಎರಡು ರೂಪಾಯಿ. ಸೊ ಅವುಗಳಿಂದ ಬಂದಂತಹ ಒಂದು ಒಟ್ಟಾರೆ ಹಣವನ್ನ ತೆಗೆದುಕೊಂಡು ಏನೋ ಒಂದು ಪರ್ಚೇಸ್ ಮಾಡ್ಕೊಂಡು ಅಗತ್ಯ ಇರ್ತಕ್ಕಂಥದ್ದನ್ನ ನಾವು ಪರ್ಚೇಸ್ ಮಾಡ್ಕೊಳ್ತಾ ಇದ್ವಿ. ಸೊ ಒಂದೊಂದು ರೂಪಾಯಿ ಎರಡೆರಡು ರೂಪಾಯಿನ ನಾವು ವೇಸ್ಟ್ ಖರ್ಚನ್ನ ನಾವು ಮಾಡಬಾರ್ದು. ಅನಗತ್ಯವಾಗಿ ಖರ್ಚು ಮಾಡತಕ್ಕಂಥ ಒಂದು ವಿಧಾನ ಇದ್ರೆ ದಯವಿಟ್ಟು ಬಿಟ್ಬಿಡಿ. ಉಪಯೋಗಕ್ಕೆ ಬರುವಂತಹ ಒಂದು ವಸ್ತುಗಳನ್ನ ಮಾತ್ರ ನಾವು ಬಳಕೆ ಮಾಡಬೇಕಾಗುತ್ತೆ. ಸೊ ಇದರಿಂದ ನಮ್ಮ ಒಂದು ಆರ್ಥಿಕತೆಯ ಮೇಲೆ ಯಾವುದೇ ರೀತಿಯ ಒಂದು ಹೊಡೆತ ಬೀಳೋದಿಲ್ಲ. ಸೊ ಅನಗತ್ಯವಾಗಿ ನಾವು ಖರ್ಚುಗಳನ್ನ ಮಾಡ್ತಾ ಹೋದ್ರೆ ನಮ್ಮ ಒಂದು ಆರ್ಥಿಕತೆಯ ಮೇಲೆ ಒಂದು ಕೆಟ್ಟ ಪರಿಣಾಮ ಬೀರುತ್ತೆ. ಸೊ ಇದರಲ್ಲಿ ಎರಡು ಮಾತಿಲ್ಲ. ಇನ್ನು ಬೇರೆಯವರನ್ನ ನಂಬಿ ಬೇರೆಯವರ ಮೇಲೆ ನಾವು ಹೂಡಿಕೆಯನ್ನ ಮಾಡ್ತಾರೆ. ಕೆಲವರು ನೋಡಬಹುದು ನೀವು, ಸಾಕಷ್ಟು ಜನರು ಅತಿ ಆಸೆಗೆ ತಮ್ಮ ಒಂದು ಜೀವನ ಮತ್ತು ಜೀವ ಎರಡನ್ನ ಬಲಿ ಕೊಟ್ಟಿರ್ತಕ್ಕಂಥ ಉದಾಹರಣೆಗಳು ಸಾಕಷ್ಟು ಇದಾವೆ. ಬಡ್ಡಿಗೆ ಹಣವನ್ನು ಕೊಡ್ತಕ್ಕಂಥದ್ದಾಗಿರ್ಬೋದು. ಸೊ ನಾವು ಯಾಕೆ ಬಡ್ಡಿಗೆ ಕೊಡ್ತಾ ಇದೀವಿ ಅನ್ನೋದು ನಾವು ಅರ್ಥ ಮಾಡ್ಕೊಳ್ಬೇಕು. ಒನ್ ಟು ಡಬಲ್ ಆಗಬೇಕು, ಬೇಗ ಬೆಳಿಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಬಡ್ಡಿಗೆ ಹಣವನ್ನು ಕೊಟ್ಟು ಕೆಲವೊಂದು ಸಾಕಷ್ಟು ಜನರು ಮೋಸ ಹೋಗಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಕಷ್ಟ ಕಾಲದಲ್ಲಿ ಒಂದಷ್ಟು ಸಹಾಯ ಮಾಡೋದು ಬೇಡ ಅನ್ನಲ್ಲ, ಬಟ್ ಆ ಒಂದು ಸಹಾಯನ ನಾವು ಬಿಸ್ನೆಸ್ ರೂಪಕ್ಕೆ ಕನ್ವರ್ಟ್ ಮಾಡಿದಾಗ ಏನಾಗುತ್ತೆ ಅಂದ್ರೆ, ಆ ಒಂದು ಬಿಸ್ನೆಸ್ ಮೈಂಡಿಂದಾನೇ ನಾವು ಅದನ್ನೇ ಫಾಲೋ ಅಪ್ ಮಾಡ್ತೀವಿ. ಆ ಒಂದು ಸಂದರ್ಭದಲ್ಲಿ ಕೆಲವೊಂದಷ್ಟು ಜನ ನಮಗೆ ಕೈ ಕೊಟ್ಟು ಹೋಗುವಂತಹ ಸಾಧ್ಯತೆಗಳು ಇರ್ತವೆ. ಸೊ ಅಂತ ಸಂದರ್ಭದಲ್ಲಿ ನಾವು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಆದಷ್ಟು ಹೂಡಿಕೆಗಳನ್ನ ಮಾಡಬೇಕಾದ್ರೆ ಒಂಚೂರು ಹಿಂದು ಮುಂದೆ ಯೋಚನೆ ಮಾಡಿ ಹೂಡಿಕೆಯನ್ನ ಮಾಡಬೇಕಾಗುತ್ತೆ. ಅದು ಯಾವುದರ ಮೇಲೆ ಅನ್ನೋದು ನಿಮಗೆ ಬಿಟ್ಟದ್ದು. ಇನ್ನು ಸಾಲ ಮಾಡಿದ್ರೆ ಅದನ್ನ ಜಾಗರೂಕತೆಯಿಂದ ನೀವು ತೀರಿಸಬೇಕಾಗುತ್ತೆ. ಯಾಕಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ಸಾಲವನ್ನ ಮಾಡಿದ್ರೆ ಆ ಒಂದು ಸಾಲದಿಂದ ಬಂದಿರ್ತಕ್ಕಂಥ ಹಣವನ್ನ ಏನಕ್ಕೆ ನಾನು ಉಪಯೋಗ ಮಾಡ್ತಾ ಇದ್ದೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಯಾಕಂದ್ರೆ ಸಾಲ ಏನೋ ಮಾಡ್ಬಿಡ್ತೀವಿ, ಅದನ್ನ ಯಾವ ತರ ನಾವು ಬಳಕೆ ಮಾಡ್ಕೊಳ್ಬೇಕು ಅನ್ನೋದು ಐಡಿಯಾನೇ ಇರೋದಿಲ್ಲ. ಸೊ ಅಂತ ಸಂದರ್ಭದಲ್ಲಿ ಸಾಲ ಮಾಡ್ಲಿಕ್ಕೆ ಹೋಗ್ಬೇಡಿ. ಸಾಲ ನಾವು ತಗೊಂಡಿದೀವಿ ಅಂದ್ರೆ ಏನೋ ಒಂದು ಪರ್ಪಸ್ ಇರುತ್ತೆ, ಅದನ್ನ ಕ್ಲಿಯರ್ ಆಗಿ ಯೋಚನೆ ಮಾಡಿ, ಅವಶ್ಯಕತೆ ಇದೆಯಾ ಇಲ್ವಾ. ಸೊ ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಅನಗತ್ಯವಾಗಿ ಒಂದು ಸಾಲದ ಒಂದು ಸುಳಿಗೆ ಸಿಲುಕಕ್ಕೆ ಹೋಗ್ಬೇಡಿ. ನಿಮ್ಮ ಒಂದು ಆದಾಯ ಯಾವ ತರ ಇರ್ಬೇಕಂದ್ರೆ, ನಿಮ್ಮ ಆದಾಯಕ್ಕಿಂತ ಸಾಲ ಅಥವಾ ನಿಮ್ಮ ಆದಾಯಕ್ಕಿಂತ ಖರ್ಚು ಬಹಳ ಕಡಿಮೆ ಇರಲಿ.
ಸಿಂಪ್ಲಿ ಲೈಫ್ ಸ್ಟೈಲ್ನ ನಾವು ಫಾಲೋ ಅಪ್ ಮಾಡಿದ್ರೆ ನಮ್ಮ ಲೈಫು ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇವತ್ತು ಬಹಳಷ್ಟು ಜನ ಒಂದು ಬಹಳಷ್ಟು ಜನರ ಒಂದು ಉದಾಹರಣೆ ನಾವು ನೋಡೋದಾದರೆ ಸಾಕಷ್ಟು ಮಂದಿ ಸಿಂಪಲ್ ಲೈಫ್ನ ಲೀಡ್ ಮಾಡೋದಕ್ಕೆ ತುಂಬಾ ಇಷ್ಟಪಡ್ತಾರೆ. ಆದರೆ ಕೆಲವೊಂದಿಷ್ಟು ಮಿಡಲ್ ಕ್ಲಾಸ್ ಒಂದು ಪರ್ಸನ್ಸ್ ಆಗಿರ್ಬೋದು, ಅದರಲ್ಲಿ ಮಧ್ಯಮ ವರ್ಗದಲ್ಲಿ ಸಾಕಷ್ಟು ಜನ ಸಾಲದ ಒಂದು ಶೂಲಕ್ಕೆ ಸಿಲುಕಿ ಒದ್ದಾಡ್ತಾ ಇರ್ತಕ್ಕಂಥ ಉದಾಹರಣೆಗಳು ಸಾಕಷ್ಟಿದ್ದಾವೆ. ಸೊ ನಾವು ಸಾಲ ಮಾಡೋಕ್ಕೆ ಮುಂಚೆ ಒಂಚೂರು ಯೋಚನೆ ಮಾಡಲೇಬೇಕಾಗುತ್ತೆ. ಅನಾವಶ್ಯಕವಾಗಿ ಸಾಲ ಮಾಡ್ತಕ್ಕಂಥದ್ದು ಬೇಡ, ಬಟ್ ಅಗತ್ಯ ಇದ್ದಾಗ ಸಾಲ ಮಾಡಲೇಬೇಕಾಗುತ್ತೆ. ಯಾಕಂದರೆ ಇವತ್ತಿನ ಒಂದು ಬೆಲೆಯ ಒಂದು ಏರಿಳಿತಗಳು ಸಾಕಷ್ಟು ಒಂದು ಮಧ್ಯಮ ಅಂದರೆ ಸಾಕಷ್ಟು ಕಾಡ್ತಾ ಇರ್ತಕ್ಕಂಥದ್ದು ನಮ್ಮ ಮಧ್ಯಮ ವರ್ಗದ ಜನರನ್ನು. ಸೊ ಅವರ ಒಂದು ಆರ್ಥಿಕತೆಯ ಮೇಲೆ ಹೊಡೆತ ಬಿದ್ದಾಗ ಸಾಲಕ್ಕೆ ಹೋಗಲೇಬೇಕಾಗುತ್ತೆ. ಬಟ್ ಆ ಒಂದು ಸಾಲವನ್ನು ನಾವು ಯಾವ ಥರ ಒಂದು ಮರುಪಾವತಿ ಮಾಡಬೇಕು ಅನ್ನೋದು ಒಂದು ಪ್ಲಾನಿಂಗ್ಸ್ ಇಟ್ಕೋಬೇಕಾಗುತ್ತೆ. ನೀವು ಏನೇ ಮಾಡಿ ದಯವಿಟ್ಟು ಒಂಚೂರು ಪ್ಲಾನಿಂಗ್ಸ್ನ ಇಟ್ಕೊಂಡು ಒಂದು ಫೈನಾನ್ಷಿಯಲ್ ಪ್ಲಾನಿಂಗ್ನ ನೀವು ಮಾಡಲೇಬೇಕಾಗುತ್ತೆ. ಇನ್ನು ನೆಕ್ಸ್ಟು ನಾವು ನೋಡೋದಾದರೆ ನಿಮಗೆ ಇರ್ತಕ್ಕಂಥ ನಿಮ್ಮಲ್ಲಿರ್ತಕ್ಕಂಥ ಒಂದು ಸ್ಕಿಲ್ನ ನೀವು ಡೆವಲಪ್ಮೆಂಟ್ ಮಾಡಬೇಕಾದ್ರೆ ಅಂಥದಕ್ಕೆ ಒಂದು ಸಾಲವನ್ನು ಮಾಡಿ. ಅವಶ್ಯ ಅನಾವಶ್ಯಕವಾಗಿ ಸಾಲ ಮಾಡ್ಲಿಕ್ಕೆ ಹೋಗಬೇಡಿ. ನಿಮ್ಗೆ ಏನೋ ಒಂದು ಸ್ಕಿಲ್ಸ್ ಇರುತ್ತೆ, ಆ ಒಂದು ಹ್ಯಾಬಿಟ್ನ ನೀವು ಒಂದು ಬಿಸ್ನೆಸ್ ರೂಪಕ್ಕೆ ನೀವು ತಗೊಂಡು ಹೋಗ್ಬೇಕು ಅಂತ ಒಂದು ಆಸೆ ಇರುತ್ತೆ. ಸೊ ಏನು ಮಾಡಬೇಕಾಗಾದ್ರೆ ಅಂಥ ಒಂದು ಸಂದರ್ಭದಲ್ಲಿ ನಿಮ್ಮ ಸ್ಕಿಲ್ಸ್ ಮೇಲೆ ನೀವು ಡೆವಲಪ್ಮೆಂಟ್ ಮಾಡಿ, ನಿಮ್ಮ ಸ್ಕಿಲ್ಸ್ ಮೇಲೆ ನೀವು ಇನ್ವೆಸ್ಟ್ಮೆಂಟ್ ಮಾಡಿ. ಆ ಒಂದು ಸ್ಕಿಲ್ಸ್ ಬೇರೆಯವ್ರನ್ನ ನಂಬಿ ನೀವು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕಿಂತ ನಿಮ್ಮ ಮೇಲೆ ನಿಮಗೆ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡಾಗ ಏನಾಗುತ್ತೆ, ಆಟೋಮೆಟಿಕ್ಲಿ ನೀವು ಡೆವಲಪ್ ಆಗೋದಕ್ಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಸೊ ಇದು ಒಂದು ಕಡೆ ಆದರೆ, ಇನ್ನು ನೀವು ಸ್ಯಾಲ್ರಿ ಪರ್ಸನ್ ಆಗಿದ್ದರೆ ನಿಮ್ಮ ಒಂದು ವೇತನದಲ್ಲಿ ಒಂಚೂರು ಅಲ್ಪ ಮೊತ್ತದ ಒಂದು ಹಣವನ್ನು ಹೆಚ್ಚುವರಿಯಾಗಿ ಒಂದು ಸೇವನ್ನು ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಈ ಒಂದು ಪಾಯಿಂಟ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನೀವು ಸ್ಯಾಲ್ರಿ ಪರ್ಸನ್ ಆಗಿದ್ದರೆ ಸೊ ಒಂದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಖರ್ಚು ಮಾಡಿರ್ತೀರ, ಇನ್ನು ಉಳಿಕೆ ಮೂವತ್ತು ಪರ್ಸೆಂಟ್ ಇರುತ್ತೆ. ಆ ಒಂದು ಮೂವತ್ತು ಪರ್ಸೆಂಟಲ್ಲಿ ಎಲ್ಲೋ ಒಂದು ಕಡೆ ಶೇಖರಣೆ ಮಾಡಿರ್ತೀರ. ಆ ಮೂವತ್ತು ಪರ್ಸೆಂಟಲ್ಲಿ ಒಂಚೂರು ಹೆಚ್ಚುವರಿಯಾಗಿ ನೀವು ಸಣ್ಣದಾಗಿ ಸಣ್ಣ ಪ್ರಮಾಣದಲ್ಲಿ ಒಂದು ಹೆಚ್ಚುವರಿಯಾಗಿ ಹೂಡಿಕೆಯನ್ನು ಅಥವಾ ಉಳಿತಾಯವನ್ನು ಮಾಡಿಕೊಂಡ್ರೆ ಅದು ಸಹ ಭವಿಷ್ಯದಲ್ಲಿ ಎಲ್ಲೋ ಒಂದು ಕಡೆ ಸಮಯಾನುಸಂದರ್ಭ ಅದು ಸಹ ಉಪಯೋಗಕ್ಕೆ ಬರುತ್ತೆ. ಇದು ಒಂದು ಮೇಜರ್ ಪಾಯಿಂಟ್. ಇನ್ನು ನಿಮ್ಮ ಬಯಕೆಗಳೇನಿದಾವೋ ಅದನ್ನು ಕಡಿಮೆ ಮಾಡಿ. ಆದಷ್ಟು ಹೆಚ್ಚುವರಿ ಬಯಕೆಗಳನ್ನು ಕಾಣಲಿಕ್ಕೆ ಹೋಗಬೇಡಿ. ಎಷ್ಟು ಮಟ್ಟಿಗೆ ಅವಶ್ಯಕತೆ ಇದೆಯಾ, ಎಷ್ಟು ಅವಶ್ಯಕತೆ ಇದೆಯಾ, ಏನು ಅವಶ್ಯಕತೆ ಇದೆಯಾ ಅದನ್ನು ನೀವು ಫಾಲೋ ಅಪ್ ಮಾಡಬೇಕಾಗುತ್ತೆ. ನಿಮ್ಮ ಬಯಕೆಗಳು ಯಾವತ್ತು ಕಡಿಮೆ ಇದ್ದಾಗ ನಿಮ್ಮ ಬಜೆಟನ್ನು ಸಹ ನೀವು ಫಾಲೋ ಅಪ್ ಮಾಡ್ಕೋಬೋದು, ನಿಮ್ಮ ಬಜೆಟನ್ನು ಸಹ ನೀವು ಉಳಿಸ್ಕೊಳ್ಬೋದು. ನಮ್ಮ ಬಯಕೆ ಜಾಸ್ತಿ ಇದ್ದು ಸಂಪಾದನೆ ಕಡಿಮೆ ಇದ್ದಾಗ ಏನಾಗುತ್ತೆ ಅಂದರೆ ಸಾಲಕ್ಕೆ ಒಳಗಾಗಲೇಬೇಕಾಗುತ್ತೆ. ಸ್ನೇಹಿತರೆ, ಇನ್ನು ಆದಷ್ಟು ಸರಳವಾದ ಒಂದು ಜೀವನವನ್ನು ಮಾಡಲಿಕ್ಕೆ ಒಂದು ಫಾಲೋ ಅಪ್ ಮಾಡಿ. ಯಾಕಂದರೆ ಕೆಲವೊಂದಿಷ್ಟು ಟಿಪ್ಸ್ನ ನೀವು ಫಾಲೋ ಅಪ್ ಮಾಡಿದ್ರೆ ನಿಮ್ಮ ಒಂದು ಬದುಕಿನಲ್ಲಿ ಸಹ ಒಂದಷ್ಟು ಬದಲಾವಣೆಗಳಾಗಿ ನೀವು ಒಂದು ಹ್ಯಾಪಿ ಲೈಫ್ನ ನೀವು ಲೀಡ್ ಮಾಡಬಹುದು. ಯಾಕೆಂದರೆ ಇವತ್ತು ಸರಳವಾದ ಒಂದು ಮಾರ್ಗಗಳನ್ನು ಅನುಸರಿಸುವುದು ಬಹಳ ಕಷ್ಟ ಆಗಿದೆ ಇತ್ತೀಚಿನ ದಿನಗಳಲ್ಲಿ. ಅದನ್ನು ನೀವು ಫಾಲೋ ಅಪ್ ಏನಾದರೂ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಒಂದು ಲೈಫ್ ಸ್ಟೈಲ್ನ ನೀವು ಸಿಂಪಲ್ಲಾಗಿ ನೀವು ಮಾಡಬಹುದು. ಯಾವುದೇ ಕಾರಣಕ್ಕೂ ಒಂದು ಆಡಂಬರದ ಜೀವನಕ್ಕೆ ನೀವು ಕಾಲಿಡ್ಲಿಕ್ಕೆ ಹೋಗಬೇಡಿ. ಒಂದು ಸಲ ನೀವು ಆಡಂಬರದ ಜೀವನವನ್ನು ಫಾಲೋ ಅಪ್ ಮಾಡ್ಕೊತ ಬಂದರೆ, ಅದಕ್ಕೆ ಇನ್ವಾಲ್ವ್ಮೆಂಟ್ ಆಗಿಬಿಟ್ರೆ ಮುಂದೆ ನೀವು ಮತ್ತೆ ಸಿಂಪ್ಲಿ ಲೈಫ್ನ ಲೀಡ್ ಮಾಡೋದು ತುಂಬ ಕಷ್ಟ ಆಗ್ಬಿಡುತ್ತೆ. ಸೊ ಈ ಒಂದಿಷ್ಟು ವಿಚಾರಗಳನ್ನು ನೀವು ಗಮನದಲ್ಲಿಟ್ಕೊಂಡು ಆದಷ್ಟು ಖರ್ಚನ್ನು ಕಡಿಮೆ ಮಾಡಿಕೊಂಡು ಸಾಲಕ್ಕೆ ಒಳಗಾಗದೆ ನಿಮ್ಮ ಒಂದು ಲೈಫ್ನ ನೀವು ಲೀಡ್ ಮಾಡಬಹುದು ಅನ್ನೋದು ನನ್ನ ಒಂದು ಅಭಿಪ್ರಾಯ.
ನಿಮ್ಗೇನು ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಹಾಗೆ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ನಮಸ್ಕಾರ.